ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಮೊನ್ನೆ ಜನವರಿ ಎಂಟರಂದು ನಮ್ಮ ಪೆರುವಡಿ ಮನೆಯಲ್ಲಿ ತ್ರಿಕಾಲ ಪೂಜೆ ತುಂಬ ಚೆನ್ನಾಗಿ ನಡೆಯಿತು. ಈ ಪೂಜೆಯ ಮುಂಚಿನ ದಿನ ನಾವು ಯಾವ ಯಾವ ರೀತಿ ಪೂಜೆಗೆ ತಯಾರಿ ಮಾಡ್ಕೊಂಡ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ತ್ರಿಕಾಲ ಪೂಜೆ ಅಂದರೆ ನಿಮಗೆ ಗೊತ್ತಿರುವ ಹಾಗೆ ಮೂರು ಹೊತ್ತು ಈ ಪೂಜೆ, ದೇವಿಯ ಆರಾಧನಾ ಪೂಜೆ ನಡೆಯುತ್ತೆ. ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ. ಈ ಪೂಜೆಗೆ, ತ್ರಿಕಾಲ ಪೂಜೆಗೆ ಜಾಸ್ತಿ ಅಂದರೆ ಕೇಪುಳ ಹೂ, ಬಿಲ್ವಪತ್ರೆ ಜೊತೆಗೆ ತುಳಸಿ ಕೂಡ ಬೇಕಾಗುತ್ತೆ. ಮನೆಯವರೆಲ್ಲ ಜೊತೆಯಾಗಿ ಸೇರಿಕೊಂಡು ಕೆಲಸವನ್ನು ಹಂಚಿಕೊಂಡು ಖುಷಿಯಾಗಿ ಪೂಜೆಗೆ ತಯಾರು ಮಾಡ್ಕೊಳ್ತಾ ಇದ್ವಿ. ಹೊರಗಡೆ ಹಾಲಲ್ಲಿ ಒಂದು ಸೆಟ್ಟು ತುಳಸಿಯನ್ನು ಬಿಡಿಸ್ಕೊಳ್ತಾ ಇದ್ವಿ. ಆಮೇಲೆ ಸಿಟೌಟಲ್ಲಿ ಇನ್ನೊಂದು ಸೆಟ್ಟು ಬಿಲ್ವಪತ್ರೆಯನ್ನು ಬಿಡಿಸ್ಕೊಳ್ತಾ ಇದ್ರು. ಹಾಗೆ ಹೊರಗಡೆ ಅಂಗಳದಲ್ಲಿ ಟೇಬಲ್ ಚೇರ್ ಅಂತ ಹಾಕಿದ್ವಲ್ಲ, ಅದನ್ನು ಕೂಡ ಕ್ಲೀನ್ ಮಾಡ್ತಾ ಇದ್ರು. ಈ ಥರ ಎಲ್ಲರೂ ಜೊತೆಯಾಗಿ ಸೇರಿದಾಗ ಮಾತಾಡಿಕೊಂಡು ಖುಷಿಯಾಗಿ ಕೆಲಸ ಮಾಡ್ತಾ ಹೋದರೆ ಕೆಲಸ ಕೂಡ ಎಷ್ಟು ಮಾಡ್ಕೊಂಡ್ವಿ ಅನ್ ಅನ್ನೋದು ಕೂಡ ಗೊತ್ತಾಗಲ್ಲ. ಆಮೇಲೆ ಕೆಲಸ ಕೂಡ ಬೋರಾಗಲ್ಲ. ಚೆನ್ನಾಗಿ ನಮ್ಮ ಕುಟುಂಬದವ್ರ ಜೊತೆ, ನಮ್ಮ ಮನೆಯವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಂತೂ ತುಂಬ ಖುಷಿಯಾಗಿರುತ್ತೆ. ಹಾಗೆ ಹೊರಗಡೆ ಪೂಜೆಗೆ ಬೇಕಾಗುವಂತಹ ಪೂಜಾ ಸಾಮಗ್ರಿಗಳನ್ನು, ಆರತಿ, ಪೂಜಾ ತಟ್ಟೆಯನ್ನು ಕೂಡ ತೊಳಿತಾ ಇದ್ದರು. ಮನೆಯವರು ಕೆಲಸದ ನಿಮಿತ್ತ ಬೇರೆ ಬೇರೆ ಊರುಗಳಲ್ಲಿರ್ತಾರೆ. ಈ ಥರ ಏನಾದರೂ ಪೂಜೆ ಕಾರ್ಯಕ್ರಮ ಅಂತ ಮನೆಯಲ್ಲಿತ್ತು ಅಂತಂದರೆ ಎಲ್ಲರೂ ಮನೆಯಲ್ಲಿ ಜೊತೆಯಾಗಿ ಸೇರ್ತೀವಲ್ಲ, ಅದೇ ಒಂದು ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ಅದುವೇ ಖುಷಿಯ ವಿಷಯ. ತ್ರಿಕಾಲ ಪೂಜೆ ಅಂದರೆ ಎಲ್ಲ ಪೂಜೆಗಳ ಥರ ಇದು ಕೂಡ ವಿಶೇಷ. ತ್ರಿಕಾಲ ಪೂಜೆ ಅಂತ ಕೇಳುವಾಗಲೇ ಮನಸ್ಸಿಗೆ ಒಂಥರ ಖುಷಿಯಾಗಿರುತ್ತೆ. ಅದು ನಮ್ಮ ಮನೆಯಲ್ಲಿ ನಮ್ಮ ಕಣ್ಣೆದುರೇ ಪೂಜೆ ನಡೆಯಿತು ಅಂದರೆ ತುಂಬ ಅಂದರೆ ತುಂಬ ಖುಷಿಯಾಗಿದ್ದಂತಹ ವಿಷಯ. ಮುಂದಿನ ನನ್ನ ವಿಡಿಯೋಗಳಲ್ಲಿ ನಮ್ಮ ಮನೆಯಲ್ಲಿ ಯಾವ ಥರ ಮೂರು ಹೊತ್ತು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಟೈಮಲ್ಲಿ ಯಾವ ಥರ ತ್ರಿಕಾಲ ಪೂಜೆ ನಡೆಯಿತು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾರಾದರೂ ಹೊಸಬ್ರು ಈ ನನ್ನ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೇನೆ. ಆಲ್ರೆಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಾ ಇರುವವರಿಗೆ ತುಂಬ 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 thanks. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇಲ್ಲಿ ನನ್ನ ಕೋ ಸಿಸ್ಟರು ಅವಳ ಅಮ್ಮನ ಮನೆಯಿಂದ ಹಲಸಿನ ಹಣ್ಣು ಕೂಡ ತಗೊಂಡು ಬಂದಿದ್ಲು. ಸಂಜೆ ಹೊತ್ತು ಫಸ್ಟ್ ಟೈಮ್ ಈ ಸೀಸನ್ನ ಹಲಸಿನ ಹಣ್ಣು ತಿಂತಾ ಇರೋದು. ಒಂದು ನಿಮಿಷದಲ್ಲಿ ಎಲ್ಲ ಮನೆಯಲ್ಲಂತೂ ತುಂಬ ಜನ ಇದ್ದರು. ಹಲಸಿನ ಹಣ್ಣು ಕೊರೆದು ತಂದ ಕೂಡಲೇ ಒಂದು ನಿಮಿಷದಲ್ಲಿ ಅಂತೂ ಹಲಸಿನ ಹಣ್ಣು ಖಾಲಿಯಾಗಿಬಿಟ್ಟಿತ್ತು. ಬೆಳಿಗ್ಗೆಯಿಂದ ಕೇಪುಳ ಹೂ, ತುಳಸಿ, ಆಮೇಲೆ ಬಿಲ್ವಪತ್ರೆ ಅಂತ ಬಿಡಿಸ್ಕೊಳ್ತಾ ಇದ್ವಿ ಅಲ್ಲ, ಕೇಪುಳ ಹೂ ಬಿಡಿಸ್ಕೊಂಡಿರುವಂತಹ ವಿಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ಉಳಿದದನ್ನೆಲ್ಲ ಇಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ರಿಫ್ರೆಶ್ಗೆ ಅಂತ ಕಾಫಿ ಟೀ ಕೂಡ ಕುಡ್ಕೊಂಡ್ವಿ. ತಿನ್ನೋದಕ್ಕೆ ಉಪ್ಪಿಟ್ಟು ಕೂಡ ಇತ್ತು. ಉಪ್ಪಿಟ್ಟಂತೂ ತುಂಬ ಚೆನ್ನಾಗಿತ್ತು. ಕಾಫಿ ಉಪ್ಪಿಟ್ಟು ಎಲ್ಲ ತಿಂದು ಕೆಲಸವನ್ನು ಕೂಡ ಕಂಟಿನ್ಯೂ ಮಾಡ್ಕೊಂಡ್ವಿ.
ಆಮೇಲೆ ಇಲ್ಲಿ ಸಾಧಾರಣ ಸಂಜೆ ಏಳು ಗಂಟೆಯ ನಂತರ ನಾಳೆ ಅಂದರೆ ತ್ರಿಕಾಲ ಪೂಜೆಯ ದಿವಸ ಬೆಳಿಗ್ಗೆ ತಿಂಡಿಗೆ ಜೊತೆಗೆ ಮಧ್ಯಾಹ್ನದ ಸಾಂಬಾರಿಗೆ ಅಂತ ಇಲ್ಲಿ ತರಕಾರಿ ಕೂಡ ಹೆಚ್ಕೊಳ್ತಾ ಇದ್ವಿ. ಇದು ಬರೀ ಮನೆಯವರು ಮಾತ್ರ ಅಲ್ಲ, ನಮ್ಮ ಕುಟುಂಬದವರು ಜೊತೆಗೆ ನಮ್ಮ ಸಂಬಂಧಿಕರು ಕೂಡ ತರಕಾರಿ ಹೆಚ್ಚುವುದಕ್ಕೆ ಅಂತ ಸಹಾಯ ಮಾಡ್ತಾಯಿದ್ರು. ಈ ಥರದ ದೊಡ್ಡ ದೊಡ್ಡ ಪೂಜೆ ಅಥವಾ ಏನೇ ಕಾರ್ಯಕ್ರಮ ಇದ್ದರೂ ಬರೀ ಮನೆಯವರಿಂದ ಮಾತ್ರ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಜೊತೆಗೆ ನಮ್ಮ ಕುಟುಂಬದವರಾಗಲಿ, ಇಲ್ಲ ನಮ್ಮ ನೆರೆಹೊರೆಯವರಾಗಿರಲಿ, ಇಲ್ಲ ನಮ್ಮ ಸಂಬಂಧದವರಾಗಲಿ ಈ ಥರ ಸಹಾಯ ಮಾಡಿದ್ರೇ ಆ ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ನಡಿಬೋದು ಅಂತ ಹೇಳ್ಬೋದು. ಇಲ್ಲಿ ಬಿಲ್ವಪತ್ರೆಯನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ವಿ. ಬಿಲ್ವಪತ್ರೆಯನ್ನು ಕ್ಲೀನ್ ಮಾಡೋದಕ್ಕಂತೂ ತುಂಬ ಪೇಷನ್ಸ್ ಬೇಕು ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಅದರಲ್ಲಿ ತುಂಬ ಮುಳ್ಳುಗಳಿರುತ್ತೆ. ತುಂಬ ಪೇಷನ್ಸಿಂದ ತುಂಬ ಚೆನ್ನಾಗಿ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದರು. ಸಿಟೌಟಲ್ಲಿ ಒಂದು ಭಾಗದಲ್ಲಿ ಈ ಥರ ತರಕಾರಿ ಹೆಚ್ಕೊಳ್ತಾ ಇದ್ವಿ, ಇನ್ನೊಂದು ಭಾಗದಲ್ಲಿ ಈ ಥರ ಬಿಲ್ವಪತ್ರೆಯನ್ನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ರು. ಈ ಥರ ಮನೆಯವರು, ಕುಟುಂಬದವರು, ಸಂಬಂಧಿಕರು ಅಂತ ಎಲ್ಲರೂ ಜೊತೆಯಾಗಿ ಸೇರಿಕೊಂಡು ತರಕಾರಿಯನ್ನು ಕೂಡ ಚೆನ್ನಾಗಿ ಕಟ್ ಮಾಡ್ಕೊಂಡ್ವಿ. ಜೊತೆಗೆ ಕೇಪುಳ ಹೂ, ತುಳಸಿ, ಬಿಲ್ವಪತ್ರೆ ಅಂತ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲವನ್ನು ಮುಂಚಿನ ದಿನಾನೇ ತಯಾರು ಮಾಡಿ ಇಟ್ಕೊಂಡ್ವಿ.
ಇಲ್ಲಿ ಅಡಿಗೆ ಹಾಲಲ್ಲಿ ಅಡಿಗೆ ಭಟ್ರು ಸಹ ರಾತ್ರಿಯ ಊಟವನ್ನು ರೆಡಿ ಮಾಡಿಟ್ಟಿದ್ರು. ಅದಾದಮೇಲೆ ಪೂಜೆ ದಿನ ಮಧ್ಯಾಹ್ನಕ್ಕೆ ಸ್ವೀಟನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದರು. ತರಕಾರಿ ಎಲ್ಲ ಕಟ್ ಮಾಡಿ ಆದಮೇಲೆ ಜೊತೆಗೆ ಹೂವು, ತುಳಸಿ, ಕೇಪುಳ ಹೂವು, ಬಿಲ್ವಪತ್ರೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ನಾವು ಕೂಡ ರಾತ್ರಿಯ ಊಟವನ್ನು ಮುಗಿಸ್ಕೊಂಡ್ವಿ. ರಾತ್ರಿಯ ಊಟ ಕೂಡ ತುಂಬ ಚೆನ್ನಾಗಾಗಿತ್ತು. ಇದು ಮುಂಚಿನ ದಿನ, ಪೂಜೆಯ ಮುಂಚಿನ ದಿನ ನಾವು ಯಾವ ರೀತಿ ಪೂಜೆಗೆ ಒಗ್ಗಟ್ಟಿನಲ್ಲಿ ತಯಾರು ಮಾಡ್ಕೊಂಡ್ವಿ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಂಡಿರೋದಷ್ಟೇ. ಇದೊಂದು ಪುಟ್ಟ ವಿಡಿಯೋ. ನೆಕ್ಸ್ಟ್ ನನ್ನ ವೀಡಿಯೋಸ್ಗಳಲ್ಲಿ ನಾನು ಪೂಜೆಯ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕಿದ್ದೇನೆ. ಜೊತೆಗೆ ಪುರೋಹಿತರು ತುಂಬ ಚೆನ್ನಾಗಿ ತ್ರಿಕಾಲ ಪೂಜೆಯ ಮಂಡಲ ಮಂಡಲವನ್ನು ಕೂಡ ಬಿಡಿಸಿದ್ರು. ಅದರ ವಿಡಿಯೋವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗಾಗಿ ಯಾರಾದರೂ ಹೊಸಬ್ರು ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ಗೆ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿದ ಪ್ರತಿಯೊಬ್ಬರಿಗೂ ತುಂಬ ಧನ್ಯವಾದಗಳು. ಈ ಪುಟ್ಟ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಪೂಜೆಯ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.